ನಮಸ್ಕಾರ. ನೀವು ಬಂದು ಬಂದು ಇಲ್ಲಿ ಜಮೀನು ತಗೊಂಡಿದ್ದು
ಚೆನ್ನಾಗಿದೆ ಅಂತ ಬಂದಿದ್ದೀನಿ.
ಹೌದು, ಚೆನ್ನಾಗಿದೆ. ಯಾರ್ದು ಕಾಟ ಇಲ್ಲ ಅಂತ ಬಂದ್ರಿ.
ಹೌದು.
ಈ ಪ್ರಕೃತಿದ ಕಾಟ ಈಗ.
ಈಗ ಹಂಗೆ ಆಯ್ತು ಈಗ.
ಬನ್ನಿ, ನಮಸ್ಕಾರ. ಅಲ್ಲ, ನಿನ್ನೆ ಇದೇ ಫೋಟೋ ಅಲ್ಲ ಹಾಕಿದ್ದು?
ಇವತ್ತು ಜಾಸ್ತಿ ಆಗಿದೆ.
ಅಲ್ಲ,
ನಿನ್ನೆ ಬೆಳಗ್ಗೆ ಒಂದು ಸಣ್ಣ ಬಿರುಕಿತ್ತು, ಒಂದು ಬೆರಳಷ್ಟು.
ಇದು ಜಾರಿ ಹೋಗ್ಬಿಡ್ತದ ಅಂತ. ಹೌದು ಹೌದು ಹೌದು. ಎಲ್ಲರೂ ಇಲ್ಲೇ ನಿಂತ್ಕೊಳ್ಳಿ, ಎಲ್ಲ ಇಲ್ಲೇ ನಿಂತ್ಕೊಳ್ಳಿ.
ಮೇಡಮ್ ಬನ್ನಿ.
ತಹಸೀಲ್ದಾರ್ ಈ ಕಡೆ ಬನ್ನಿ.
ಲೆವೆಲ್ ಮಾಡಿದ್ದೆ ನಾನು.
ಅಲ್ಲ, ರೋಡ್ ಡೌನ್ ಆಯ್ತಾ? ಡೌನ್ ಮಾಡಿದ್ರಾ?
ಅಂದ್ರೆ ತುಂಬಿದ್ವಲ್ಲ ಆ ಕಡೆಯಿಂದ.
ಇದು ಬಿಟ್ಟು ಹೋಗ್ಬಿಡ್ತದೆ.
ಸ್ವಲ್ಪ ಇತ್ತು ಸರ್ ಲಾಸ್ಟ್ ಇಯರ್.
ಓ, ಅಲ್ಲಿ ಅಷ್ಟಾಗ್ಲ ಹೋಗಿದೆ ಅದು.
ಲೆವೆಲ್ ಇತ್ತು ಸರ್, ಕ್ರ್ಯಾಕ್ ಅಷ್ಟೇ.
ಈಗ ನೀವು ಸ್ವಲ್ಪ ಯಾರಿಗಾರು ಹೇಳಿ, ಇದು ಏನು ಪರಿಸ್ಥಿತಿ ಅಂತ ನೋಡ್ಬೇಕಲ್ಲ ನೀವು. ಜಿಯಾಲಜಿಸ್ಟು ನಿಮ್ಮ ಸೀನಿಯರ್ಸ್ ಯಾರನ್ನ ಕರೆಸಿ. ಯಾರು ನಿಮ್ಮ ಸ್ಟೇಟ್ ಲೆವೆಲಲ್ಲಿ ಯಾರು?
ಸೆಂಟ್ರಲ್ ಗೌರ್ಮೆಂಟ್ ಅವರಿಗೆ ಹೇಳ್ಬೇಕು ಸರ್,
ಅಲ್ಲ, ಅವರಿಗೆ ಹೇಳಿ.
ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅವರಿಗೆ.
ಕರ್ಸಿ. ಇಲ್ಲಿ ಏನಂದ್ರೆ ಇಂಥ ಸ್ಪಾಟ್ ತುಂಬಾ ಇದೆ.
ಸರಿ, ಬೇಸಿಗೆಯಲ್ಲಿ ಬೆಂಗಳೂರಿಂದೆಲ್ಲ ಬಂದು ಹೋದ್ರು ಸೆಂಟ್ರಲ್ ಟೀಮ್.
ಲಾಸ್ಟ್ ಟೈಮ್ ಅವನು ಬಂದಿದ್ರು.
ಶಿವಮೊಗ್ಗದವ್ರು ಒಂದು ಟೀಮ್ ಬಂದರು, ಬೆಂಗಳೂರವರು ಬೇಸಿಗೆಯಲ್ಲಿ ಬಂದರು. ಬಂದಾಗ ನಾನು ಇದನ್ನು ತುಂಬಿಟ್ಟಿದ್ದೆ ಆವಾಗ. ನಮಗೆ ಬೇಸಿಗೆ ಬಂತಲ್ಲ ಅಕ್ಟೋಬರ್ ನಂತರ ನೀಟ್ ಮಾಡಿದ್ದೆ, ಈ ಲೆವೆಲಲ್ಲಿ ಇತ್ತು. ನೀವು ಅವತ್ತು
ಇಲ್ಲ, ಏನಾದ್ರು ಮಾಡಬೇಕು. ನಾವು ಅಸಹಾಯಕರಾಗಬಾರ್ದು. ಈಗ ತಂತ್ರಜ್ಞಾನದ ಈ ಸಂದರ್ಭದಲ್ಲಿ ಒಂದು ಏನು ಮಾಡೋಕ್ಕಾಗತ್ತೆ?
ಒಂಚೂರು ಈ ಕಡೆ ಒಂದು ಫೋಟೋ.
ಅಲ್ಲೇನಾಗಿದೆ ಲಾಸ್ಟ್ಗೆ?
ತುಂಬ ಜರ್ದಿದೆ.
ಹೌದಾ?
ಅದು ಜರಿಯಕ್ಕೆ ಹೋಗಿ ಇಲ್ಲಿ ಇದಾಗಿದೆ.
ನಿಮ್ಮ ಮನೆ ದಾಟಂಗೆ ಇಲ್ಲ.
ನಾನು ಇದು ಕಳಸರಿ ಇವರಿಗೆ ಜೈ ಹೇಳಿದ್ದು, ಲೈನ್ ಚೇಂಜ್ ಮಾಡ್ಬೋದು. ಪಾರ್ಟ್ ಆಗಿದ್ದೇ ಇಲ್ಲಿ.
ಇದೆಲ್ಲ ಮುಂದೆ ಹೋಗೋದೇ ಇರೋದು ಒಳ್ಳೇದು.
ಹಾ, ಬೇಡ, ಇಲ್ಲಿ ಇದೆ. ಇದು ಒಂದು ಹಳ್ಳ ಇದ್ದಿದ್ದು ಇದು ಹಿಂಗೆ. ಇದು ಇಲ್ಲಿ ಜಾರಕ್ಕೆ ನಾವು ಇಲ್ಲಿಂದ ಅಲ್ಲಿವರೆಗೆ ನಡ್ಕೊಂಡು ಹೋಗ್ತಿದ್ವಿ. ಈ ಪದ್ರ ಪದ್ರ ಈಗ ಹಿಂಗೆ ಇಳಿಯಕ್ಕೆ ಶುರು ಆಯ್ತು. ಈ ಪದ್ರ ಮೇಲಿತ್ತು ಇದು ಈ ಲೆವೆಲಲ್ಲಿ. ಇಲ್ಲಿ ಹಳ್ಳ ಹೋಗಕ್ಕೂ ತೊಳ್ಕೊಂಡು ಫುಲ್ ಇದು ರಾಮಾಯಣ ತೋಟ, ಇದಿಷ್ಟು ತೋಟದ ಮೇಲೆ ಹೋಗ್ತಿದೆ.
ಈಗ ತೋಟದ ಮೇಲೆ ನೀರು
ಹೋದ ವರ್ಷನೂ ಇದೇ ಥರ ಆಯಿತು. ಒಂದು 25-30 ಸಾವಿರ ಸೊಳ್ಳೆ ಬಿಡಿಸ್ಕೊಟ್ಟಿದ್ದೆ.
ಈ ಗಿಡ ಎಲ್ಲ ಇಲ್ಲಿ ಮೇಲಿತ್ತು.
ಮತ್ತೆ ಈ ವರ್ಷ
ಕರೆಂಟ್ ಇಲ್ಲ, ಕರೆಂಟ್ ಇಲ್ಲ. ಇದು ಒಳಗೆ ಬರೋಕೆ ಕಷ್ಟ ಆಗುತ್ತೆ. ಕರೆಂಟ್ ಇಲ್ಲ. ಅಲ್ಲ, ಅಲ್ಲಿ
ಮಲ್ನಾಡ್ನವ್ರೇನು ತೋಟಕ್ಕೆ ಹೋಗಿರ್ತಾರೆ. ಕುಸ್ತಿದ್ರಿಂದನೇ ಅದು ಎಳ್ಕೊ ಬರ್ತಾ ಇದೆ ಹೀಗೆ. ಯಾವ ತಿಂಗಳಲ್ಲಿ ಆಗಿತ್ತು? ಆಗಸ್ಟ್ನಲ್ಲಿ, ಮಳೆ ಎಂಡಲ್ಲಿ ಆಗಿದೆ.
ಈ ಸರಿ ಬೇಗ ಆಯ್ತು.
ಇನ್ನೂ ತುಂಬ ದೊಡ್ಡ ದೊಡ್ಡ ಮಳೆಗಳು ಮುಂದೆ ಭಾಳ.
ಹೌದು, ಇನ್ನು ಇರೋದೇ ಮಳೆ ಅಲ್ಲ.
ಈ ಕಡೆ ಬನ್ನಿಮ್ಮ.
ಇದು ಸರಿ, ಈ ಕಡೆ ಬರ್ತಿಲ್ಲ. ಒಂದು ನಮ್ದೊಂದು ಧೈರ್ಯ ಹಿಂಗೆ ಇವು ಸ್ವಲ್ಪ.
ಅದನ್ನು ಬೇರೆ ಬೇರೆ ಜಿಯಾಲಜಿಸ್ಟು ಇವರು ರೆವಿನ್ಯೂನವರೆಲ್ಲ ಇನ್ಸ್ಪೆಕ್ಷನ್ ಮಾಡಿ ಏನು ಮಾಡ್ಬೋದು ಅಂತೇಳಿ ಹೇಳಿ ಯೋಚನೆ ಮಾಡಿ ಹೋಗಿದ್ರು. ಮತ್ತೇನು ಆಗಲಿಕ್ಕಿಲ್ಲ ಅಂತೇಳಿ ಹೇಳಿ ನಾವು ಮಾಡಿದ್ರೆ ಈ ಸರಿ ಆರಂಭದ ಮಳೆಗಾಲದಲ್ಲೇ ಸಿಕ್ಕಾಪಟ್ಟೆ ಹಿಸ್ತಿದೆ. 2-3 ಅಡಿ ಅಗಲದ ಇದು ಬಿರುಕು ಕಾಣಿಸ್ತಾ ಇದೆ ಮತ್ತು ಪ್ರತಿ ದಿವಸವೂ ಜಾಸ್ತಿ ಆಗ್ತಾ ಇದೆ. ಇಲ್ಲಿ ಒಂದು 25 ಎಕರೆ ಬಾಗಾಯ್ತಿದೆ. ಇದು ಎರಡು ಕಡೆ ಗುಡ್ಡ ಇದೆ, ಮಧ್ಯದಲ್ಲಿ ಓಣಿಯಲ್ಲಿ ನೂರಾರು ವರ್ಷದಿಂದ ಬಾಗಾಯ್ತು ಸಾಗುವಳಿ ಮಾಡ್ಕೊಂಡು ರೈತರು ಇಲ್ಲಿ ಬದುಕಿದ್ದಾರೆ. ಸಣ್ಣ ಸಣ್ಣ ಹಿಡುವಳಿದಾರರು, ಭಾಳ 10 ಎಕರೆ 20 ಎಕರೆ ಇದ್ದವರು ಯಾರೂ ಇಲ್ಲ. 1 ಎಕರೆ 2 ಎಕರೆ 3 ಎಕರೆ ಇದ್ದಂಥವ್ರು ಮತ್ತು ಅದರಲ್ಲೇ ಬದುಕು ಕಟ್ಕೊಂಡು ಇರುವಂಥವ್ರು. ಹಾಗಾಗಿ ನಾಗರಿಕ ಸೌಲಭ್ಯಗಳೇ ಇಲ್ಲದೆ ಇರುವಂಥ ಈ ಊರು ಇದೊಂಥರ ಊರು. ಆದರೂ ಕರೆಂಟು ಕನೆಕ್ಷನ್ ಇಲ್ಲಿಗಿತ್ತು, ಅದು ಕೂಡ ಬರ್ತದೆ ಹೋಗ್ತದೆ. ಈಗ ಮರಗಳು ಬೀಳೋದ್ರಿಂದ ತೊಂದರೆ ಆಗಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇಲ್ಲಿನ ಬಾಗಾಯತ್ದಾರರು ಆತಂಕದ ಸ್ಥಿತಿನಲ್ಲಿದ್ದಾರೆ. ಯಾಕಂದರೆ ಅವ್ರ ಬದುಕು ಇದ್ರ ಜೊತೆ ತೇಲೋಗುತ್ತೆ. ಅವ್ರ ಇಡೀ ಬದುಕೆ, ಬೇರೆ ಏನೂ ಅವ್ರಿಗೆ ಕೆಲಸ ಬರೋದಿಲ್ಲ ಮತ್ತು ಬೇರೆ ಯಾವುದೇ ಆಸ್ತಿ ಇದು ಅಂತಸ್ತು ಇಲ್ದಿದ್ದಂಥ ಕುಟುಂಬಗಳು.
ಸರ್, ಇದು ಎರಡನೇ ವರ್ಷ ಕುಸಿತಾ ಇರೋದು ಸರ್.
ಹೌದು.
ಫಸ್ಟ್ ವರ್ಷ ಕುಸಿದಾಗ ತಹಸೀಲ್ದಾರ್ ನೇತೃತ್ವದಲ್ಲಿ ಗಣಿ ಮತ್ತು ಭೂವಿಜ್ಞಾನ ಅಧಿಕಾರಿಗಳು, AC Sagara AC ಅವರು ಎಲ್ಲರೂ ಕೂಡ ಬಂದಿದ್ದರು ಸರ್. ಈಗ ಅದ್ರ ಬಗ್ಗೆ ಏನು ಮಾಹಿತಿ ಇದೆ ಅಂತ?
ಅಲ್ಲ, ಈಗ ಅವರು ಎಲ್ಲ ರಿಪೋರ್ಟ್ ಮಾಡಿದ್ದಾರೆ. ಅವರು ಒಂದು ವರ್ಷ ನೋಡೋಣ ಅಂತೇಳಿ ಹೇಳಿ ಸುಮ್ಮನೆ ಇದ್ದರು, ಇನ್ನೂ ಕುಸಿತದ ಅಲ್ಲಿಗೆ ನಿಲ್ತದ ಅಂತೇಳಿ ಹೇಳಿ. ಈ ಸಾರಿ ನೋಡಿದ್ರೆ ಇದು ಹೋಗ್ಬಿಡುತ್ತೆ. ಈಗ ಆರಂಭದ ಮಳೆಗಾಲ ಇದು, ಇನ್ನೂ ತುಂಬ ಮಳೆ ಇದೆ, ಒಂದು 3-4 ತಿಂಗಳು ಮಳೆಗಾಲ ಇದೆ. ಇಂಥ ಸಂದರ್ಭದಲ್ಲಿ ಆ ಗುಡ್ಡನ ಕುಸಿಯೋದನ್ನ ತಪ್ಪಿಸ್ಲಿಕ್ಕೆ ಏನೂ ಆಗೋದೇ ಇಲ್ಲ. ಭಾಳ ದೊಡ್ಡ ಬೆಟ್ಟ ಅದು, ಲಕ್ಷಗಟ್ಟಲೆ ಟನ್ ಮಣ್ಣು ಕುಸಿದು ಬರ್ತಾ ಇದೆ. ಹಾಗಾಗಿ ಸರ್ಕಾರ ಇದನ್ನು ಆದ್ಯತೆ ಮೇಲೆ ಪರಿಗಣಿಸಬೇಕು. ತಜ್ಞರನ್ನು ಕಳಿಸಿ ತಕ್ಷಣ ಇದನ್ನು ಏನು ಮಾಡಬೇಕು ಅಂತೇಳಿ ಹೇಳಿ ಯೋಚನೆ ಮಾಡಬೇಕು. ಇಲ್ಲದೇ ಇದ್ರೆ ಈ ಅಷ್ಟು ಭಾಗಾಯತದಾರರಿಗೆ ಪರಿಹಾರ ಕೊಟ್ಟು ಬೇರೆ ಕಡೆ ಕಳಿಸ್ಬೇಕಷ್ಟೆ, ಬೇರೆ ಏನು ಮಾಡಲಿಕ್ಕಾಗೋದಿಲ್ಲ. ಭಾಳ ದುಡ್ಡು ಖರ್ಚಾಗ್ತದೆ ಅಂತೇಳಾದರೆ ಭಾಗಾಯತದಾರರಿಗೆ ಪರಿಹಾರ ಕೊಟ್ಟು ಶಿಫ್ಟಿಂಗ್ ವಿಲೇಜ್ ಮಾಡಬೇಕು. ಇದನ್ನು ಶಿಫ್ಟ್ ಮಾಡಬೇಕು. ಈ ಮುಳುಗಡೆ ಆದಾಗ ಶಿಫ್ಟಿಂಗ್ ಮಾಡ್ತಾರಲ್ಲ, ಆ ರೀತಿ ಏನಾದ್ರು ಕ್ರಮ ತೊಗೊಂಡ್ರೆ ಅನುಕೂಲ ಆಗ್ತದೆ.
ಸರ್, ನೀವು ಆ ಬಿರುಕು ನೋಡೋದಲ್ಲ, ಪರ್ಸ್ನಲ್ ಆಗಿ ನಿಮಗೆ ಏನು ಅನಿಸ್ತಾ ಬಿರುಕು ನೋಡಿ?
ಇಲ್ಲ ಸರ್, ಸಾಧ್ಯನೇ ಇಲ್ಲ. ಇನ್ನು ಇನ್ನು ಇನ್ನೊಂದು 3-4 ದಿವಸದಲ್ಲಿ ನಾವು ಯಾರು ಇಲ್ಲಿ ಬರೋಕ್ಕಾಗೋದಿಲ್ಲ. ಈ ಭಾಗದ ಇವತ್ತಾದರೂ ಹಂಗು ಹಿಂಗು ದಾಟಿ ಬಂದಿದ್ದೀವಿ ನಾವು. ಇನ್ನೊಂದು 3-4 ದಿವಸದಲ್ಲಿ ಬರಲಿಕ್ಕೆ ಸಾಧ್ಯ ಇಲ್ಲ. ಈ ಭಾಗದಲ್ಲಿ ಈ ಮನೆಗೆ ಕೂಡ ಬರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಭಾಗದ ಜನರ ಬದುಕು ಭಾಳ ಕಷ್ಟ ಇದೆ. ಸರ್ಕಾರ ತಕ್ಷಣ ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ನಾನು ಒತ್ತಾಯಿಸ್ತೇನೆ.
ಸರ್, ರಾಜಶೇಖರ್ ಇವರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅಲ್ಲ, ರಾಜಶೇಖರ್ ಅವರಿಗೆ ತಕ್ಷಣ ಇಲ್ಲಿಂದ ಶಿಫ್ಟ್ ಆಗಿಬಿಡಿ, ಈ ಮನೇಲಿ ಇರೋದು ಒಳ್ಳೇದಲ್ಲ. ಮನೆಗೆ ಏನೂ ಆಗ್ತಾ ಇಲ್ಲ ಅವ್ರದ್ದು, ಮನೆ ಸದ್ಯಕ್ಕೆ ಹಿಂಗೆ ಇದೆ, ಜರ್ಸಿ ಬರ್ತಾ ಇದೆ.
ಆದರೆ ಅವ್ರು ಓಡಾಡೋದು ಕಷ್ಟ ಆಗುತ್ತೆ. ರಾತ್ರಿ ಹಗಲು ಏನೇ ಹೆಚ್ಚು ಕಮ್ಮಿ ಆದರೂ ಇನ್ನು ನಾಳೆಯಿಂದ ಸಂಪರ್ಕ ಕಳ್ಕೊಬಿಡುತ್ತೆ, ಡಿಸ್ಕನೆಕ್ಷನ್ ಅದು. ಹಾಗಾಗಿ ಆ ಸಂಪರ್ಕ ಕಳ್ಕೊಳ್ಳೋದ್ರೊಳಗಾಗಿ ಮೇನ್ ರೋಡಿಗೆ ಹೋಗಿ ಬದುಕೋದು ಒಳ್ಳೆಯದು. ಮತ್ತು ಉಳಿದಿದ್ದು ಆಮೇಲೆ ಯೋಚನೆ ಮಾಡಿ. Thank you. ಇವತ್ತು ನನ್ನ ಜೊತೆಗೆ ಹೊಸನಗರ ತಹಸೀಲ್ದಾರ್, ಶಿವಮೊಗ್ಗ ಜಿಯಾಲಜಿಸ್ಟು ಮತ್ತು ಇಲ್ಲಿಯ ಇಂಜಿನಿಯರು ಮತ್ತು EO, taluk panchayat executive officer, ಎಲ್ಲ ಅಫಿಷಿಯಲ್ಸು ಕೂಡ ಬಂದಿದ್ದಾರೆ. ನಮ್ಮ ಮುಖಂಡರುಗಳು ಅನೇಕರು, ಊರಿನ ಸಾರ್ವಜನಿಕರು, ಇಲ್ಲಿಯ ಬಾಗಾಯತ್ದಾರರು ಇವರೆಲ್ಲರೂ ಕೂಡ ಇದ್ದಾರೆ. ಎಲ್ಲರೂ ಆತಂಕಕ್ಕೊಳಗಾಗಿದ್ದಾರೆ. ಏನೋ ಸರ್ಕಾರ ನಮಗೇನಾದರೂ ಒಂದು ಅನುಕೂಲ ಮಾಡಿಕೊಡ್ಬೇಕು, ನಮ್ಗೆ ಶಕ್ತಿ ತುಂಬಬೇಕು ಅನ್ನುವಂಥದ್ದು ಒಂದು ಹಂಬಲದಲ್ಲಿದ್ದಾರೆ. ತಕ್ಷಣ ಸರ್ಕಾರ ಇದನ್ನು ಈಡೇರಿಸಬೇಕು.
ತಹಸೀಲ್ದಾರ್ ಹೋದ ವರ್ಷ ಬಂದಿದ್ದೀರಿ, ಅದ್ರ ಬಗ್ಗೆ ಒಂದು ಈಗ ಜಿಯಾಲಜಿ ಒಂದು ನಿಮಿಷ, ಜಿಯಾಲಜಿ ಅವರು ಬಂದಿದ್ದರು, AC ಅವರು ಬಂದಿದ್ದರು, ನೀವು ಬಂದಿದ್ರಿ, ಇದೇ ಬಿರುಕು ನೀವು ನೋಡಿದ್ರಿ, ಈಗ ಮತ್ತಾಗಿದೆ.
ಎಲ್ರಿಗೂ ನಮಸ್ಕಾರ. ಹೋದ ಸರಿನೂ ಕೂಡ ಇದೇ ಥರ ಆಗಸ್ಟ್ ತಿಂಗಳಲ್ಲಿ ಆಗಿತ್ತು, ಇವಾಗ ಜೂನಲ್ಲೇ ಈ ಥರ ಆಗಿದೆ. ಲಾಸ್ಟ್ ಟೈಮ್ಗಿನ ನೋಡಿದ್ರೆ ಲಾಸ್ಟ್ ಟೈಮ್ಗಿನ ಜಾಸ್ತಿನೇ ಬಿರುಕು ಬಿಟ್ಟಿದೆ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇದ್ರ ಬಗ್ಗೆ ಮಾಹಿತಿ ನೀಡಲಾಗುವುದು. ಆಮೇಲೆ ಬೆಂಗಳೂರಿಂದ ಟೆಕ್ನಿಕಲ್ ಟೀಮ್ ಕರೆಸ್ಬಿಟ್ಟು ಅದು ಫ್ರೀಕ್ವೆನ್ಸಿ ಅದೆಲ್ಲ ಚೆಕ್ ಮಾಡಿಬಿಟ್ಟು ಮುಂದಿಂದ ಏನು ಅವರು ಡೈರೆಕ್ಷನ್ ಕೊಡ್ತಾರೆ ಅದ್ರ ಪ್ರಕಾರ ಕ್ರಮ ವಹಿಸ್ತೀವಿ.
ನಾನು PMG ಸೇರಿಸಿದ್ದೀನಿ, ಅವರು ಮೊನ್ನೆ ಏನೋ ಕಳಿಸಿದ್ದಾರೆ. ನಾನು ಎಲ್ಲ ರೀತಿಯಲ್ಲೂ ಪ್ರಯತ್ನ ನೀವು ಒಂದ್ಸರಿ ಚುನಾವಣೆಗೆ ಬಹಿಷ್ಕಾರ ಮಾಡಿ, ಅದು ನನ್ನ ತಲೆ ಒಳಗಿದೆ. ಸರ್ಕಾರದ ಮಟ್ಟದಲ್ಲಿ ಅದರದ್ದೇನು ಚಿಂತನೆ ಇರಲ್ಲ, ಆದರೆ ನಾನಂತೂ ಫಾಲೋಅಪ್ ಮಾಡ್ತಾ ಇದ್ದೀನಿ. ನೋಡೋಣ ಏನು ಮಾಡ್ಬೋದು.
ಸರಿ ಸರ್. ಹಾಂ, ಅದು 2018ರಲ್ಲಿ ಮೋದಿಗೆ ಲೆಟ್ರ್ ಹಾಕಿದಾಗ ಎಸ್ಟಿಮೇಟ್ ಆಗಿದ್ದು. ಆಮೇಲೆ ಮತ್ತೆ ಹಾಂ ಹಾಂ.
ಮತ್ತೆ ನಿಮ್ಮನೆ ಎಲ್ಲಿ ಬರ್ತದೆ?
ಅಲ್ಲೆಲ್ಲ ಮೇಲೆ ಸರ್.
ಇದರಿಂದ ಆಚೆಗೆ
ಈ ಆ ಮೇಲ್ಗಡೆ ಜಮೀನು ನೋಡ್ಕೊಳ್ಳೋದು ಇವನೇ, ಇದು BG Manjunath Sampekatte ಅವ್ರದ್ದು ಜಮೀನು ಅದು.
BG Manjunath ಸಂಪೆಕಟ್ಟೆ.
ಹಾಂ,
ಅವ್ರು ನೋಡ್ಕೊಂಡು ಉಸ್ತುವಾರಿ ಇವನೇ.
ಇಲ್ಲಿ ಎಷ್ಟಿ ಮನೆಗಳು ಎಷ್ಟಿದ್ದಾರೆ? ಎಸ್ಸಿನ ಎಸ್ಟಿನ
ಮರಾಠಿ
ಎಸ್ ಇದ್ದಾರೆ, ಎಷ್ಟು ಇದೆ.
ಮರಾಠಿ ಕುಡುಬಿ ಮತ್ತು ಇವರು ಇದ್ದಾರೆ ಜಾಸ್ತಿ ತುಂಬ ಕುಡುಬಿ ಅಲ್ಲ, ಆ ಭಾಗದಲ್ಲಿ ಬರ್ತದೆ.
ಅವ್ರು ಕುಣಿಬೇರು ಬರಲ್ಲ, ಅವರು
ಕುಡ್ಬಿ BCMA ಬರ್ತದೆ.
ಹೇಗೆ ಹೋಗ್ತಾರೆ? SC ST ಇದ್ದಾರೆ, ಭಾಳ ಇದ್ದಾರೆ ಅಂತಲ್ಲ, ಒಂದು 10-12 ಮನೆ ಇದೆ.
12 ಮನೆ.
ಇಲ್ಲೊಂದು 4 ಮನೆ ಇದೆ ಅಲ್ಲ, 3 ಇವರು
ಹಾಂ,
ಇವರೆಲ್ಲ ಹೋಗಿ
ಸಂಬಂಧಿಕರದೆಲ್ಲ ಒಂದು 4 ಮನೆ ಇದೆ ಇಲ್ಲಿ.
ಭಾರಿ ರಿಮೋಟ್ ಸರ್, ಕೆಳಗಡೆ ಹೊಳೆ ತನಕ ಹೋಗುತ್ತೆ ರಸ್ತೆ.
ಆ ಲಿಂಕ್ ರೋಡು ಮತ್ತಿ ಮನೆ ಹತ್ರ ಒಂದು 5-6 ಇದಾವಲ್ಲಪ್ಪ, ಇದ್ರ ಜೊತೆ ಸೇರಿಸಿ ಹೋಗಂಗೆ ಬರಲ್ಲ ರಮಾಕಾಂತ.
ಈ ಕಡೆ ಇನ್ನು ಈ ಕಡೆ ಬಾ. ಬನ್ನಿ ಹೋಗೋಣ, ಬೇಗ ಹೋಗೋಣ, ಬೇಗ ಹೋಗೋಣ. ಒಂಚೂರು ಮಾಸ್ತಿಕಟ್ಟಿಗೆ ಹೋಗಿ. ಅದು
ಯಾರು?
ಹಾಂ,
ಆಯ್ತು.